ಮೈಸೂರಿನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಿರಂತರವಾದಂತಹ ಚಳುವಳಿಯನ್ನ ಪ್ರಾರಂಭ ಮಾಡಿ ಅಂಗವಿಕಲರು ತಮ್ಮ ಮೂಲ ಸೌಕರ್ಯ ಮತ್ತು ಮೂಲ ಸೌಲಭ್ಯಗಳು ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಡಿನಲ್ಲಿ ಕರ್ತವ್ಯಗಳನ್ನು ನಿರ್ವಹಿಸ್ತಕ್ಕಂಥ ಇವ್ರಿಗೆ ತಮ್ಮ ಹಕ್ಕು ಮತ್ತು ಕರ್ತವ್ಯಗಳನ್ನ ಸರ್ಕಾರದ ಗಮನಕ್ಕೆ ತರಬೇಕು, ಬೇಕಾದಂತ ಮೂಲ ಸೌಕರ್ಯಗಳನ್ನ ಸರ್ಕಾರ ಕಲ್ಪಿಸಬೇಕು ಅಂತೇಳಿ ಶ್ರೀರಂಗಪಟ್ಟಣದಿಂದ ಪಾದಯಾತ್ರೆಯನ್ನ ಮಾಡ್ಕೊಂಡ್ ಬಂದಿರತಕ್ಕಂಥ ಈ ಅಂಗವಿಕಲ ವಿಕಲಚೇತನರಿಗೆ ಚಳುವಳಿಗೆ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘ, ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಇವತ್ತು ಬೆಂಬಲವನ್ನು ವ್ಯಕ್ತಪಡಿಸಿ ನಾವು ಕೂಡ ಅವ್ರ ಜೊತೆ ಹೋರಾಟದಲ್ಲಿ ಇರ್ತೇವೆ ಅಂತೇಳಿ ಮನಗಂಡಂತ ಸಂದರ್ಭದಲ್ಲಿ ಸಂದರ್ಭವನ್ನ ಅವಲೋಕಿಸಿ ಜಿಲ್ಲಾಧಿಕಾರಿಗಳು ಮತ್ತೆ KR ನಗರ ಮತ್ತು ಮೈಸೂರು ನಗರದ ಇಬ್ಬರು ಶಾಸಕರುಗಳು ಕೂಡ ಭೇಟಿ ಮಾಡಿ ಇವತ್ತು ನಿಮ್ಮ ಪರವಾಗಿ ನಾವು ಕೆಲಸ ಮಾಡ್ತಾ ಇದ್ದೇವೆ, ನಾವು ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳ ಜೊತೆ ಸಭೆಯನ್ನ ಮಾಡಿಸ್ತೇವೆ, ತಾವು ಚಳುವಳಿಯನ್ನು ಕೈ ಬಿಡಿ ಅಂತಕ್ಕಂಥ ಅಭಿಪ್ರಾಯನ ಮಂಡಿಸಿದ್ರು. ಆದ್ರೆ ಇಲ್ಲಿರ್ತಕ್ಕಂಥ ಚಳುವಳಿ ನಿರತರ ಅಭಿಲಾಷೆ ಏನು ಅಂತ ಹೇಳಿದ್ರೆ, ಕೋತಾಯಿಗಳು ಯಾವುದೇ ಕಾರಣಕ್ಕೂ ನಮಗೆ ಆರ್ಥಿಕ ಇಲಾಖೆ ಅನುಮೋದನೆ ಸಿಗೋವರೆಗೂ ನಾವು ಸ್ಥಳವನ್ನ ಬಿಟ್ಟು ಕದಲಲ್ಲ ಅಂತಕ್ಕಂಥದ್ದು. ಜೊತೆಗೆ ಇವ್ರಿಗೆ ಬರಬೇಕಾದಂತ ವೇತನವನ್ನ ದ್ವಿಗುಣಗೊಳಿಸ್ತಕ್ಕಂಥದ್ದು, ಕನಿಷ್ಠ ಕಾಯಂ ವೇತನವನ್ನ ಮಾಡಬೇಕು, ಸೌಲಭ್ಯಗಳನ್ನ ಸಂದರ್ಭೋಚಿತವಾಗಿ ಕಾಲಮಿತಿಗಳ ನಿರ್ಬಂಧ ಇಲ್ದೇನೆ ಕೊಡಬೇಕು, ಮತ್ತೆ ಸರ್ಕಾರದಲ್ಲಿ ಬರ್ತಕ್ಕಂಥ 5% ಅನುದಾನವನ್ನ ಯಥಾ ರೀತಿನಲ್ಲಿ ಯಾರ್ಯಾರು ಅಂಗವಿಕಲರಿದ್ದಾರೆ ಅವ್ರಿಗೆ ಸಮರ್ಪಕವಾಗಿ ಬಳಕೆ ಆಗಬೇಕು ಅಂತಕ್ಕಂಥ ವಿಚಾರಗಳ ಒತ್ತಾಯಗಳನ್ನ ಇಟ್ಕೊಂಡು ಇವತ್ತು ಪ್ರಮುಖವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಬಂದಂತ ಶಾಸಕರುಗಳು ನಾವು ಇಟ್ಟಂತ ಬೇಡಿಕೆಗೆ ಮುಖ್ಯಮಂತ್ರಿಗಳ ಜೊತೆ ಸ್ಪಂದನೆ ಮಾಡ್ತೇವೆ, ಅವ್ರ ಜೊತೆ ಚರ್ಚೆ ಮಾಡಿ ಕಳೆದ 10 ದಿನಗಳ ಅಂತರದಲ್ಲಿ ಒಂದು ಸಭೆಯನ್ನ ಮಾಡಿಸ್ತಕ್ಕಂಥ ಕೆಲಸ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಅಧಿವೇಶನದಲ್ಲಿ ನಿಮ್ಮ ಪರವಾಗಿ ಪ್ರಶ್ನೆಗಳನ್ನ ಹಾಕಿ ನಿಮ್ಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಅಂತೇಳಿ ಹರೀಶ್ ಗೌಡ್ರು ಮತ್ತೆ KR ನಗರದ ರವಿಕುಮಾರ್ ಅವರು ಕೂಡ ಚರ್ಚೆ ಮಾಡಿದ್ದಾರೆ. ಇವತ್ತು ಇಲ್ಲಿರ್ತಕ್ಕಂಥವ್ರ ಒತ್ತಾಯ ಇಷ್ಟೇನೆ, ನೀವು ಕೊಡ್ತಕ್ಕಂಥ ಹೇಳಿಕೆಗಳು, ನೀವು ಕೊಡ್ತಕ್ಕಂಥ ಭರವಸೆಗಳು, ಮುಖ್ಯಮಂತ್ರಿಗಳ ಜೊತೆ ಸಭೆ ಮಾಡಿಸ್ತಕ್ಕಂಥದ್ದಾಗ್ಬೋದು, ಎಲ್ಲವೂ ಕೂಡ ಲಿಖಿತ ರೂಪದಲ್ಲಿ ಇದ್ರೆ ನಾವು ಒಪ್ತೇವೆ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಇಲ್ಲಿ ಬಂದಿರ್ತಕ್ಕಂಥದ್ದು ಪ್ರಶ್ನೆ ಇಷ್ಟೇ, ನಮ್ಮ ಹಕ್ಕನ್ನ ಪ್ರತಿಪಾದನೆ ಮಾಡ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ಅಂಗವಿಕಲರು ಯಾರು ಕೂಡ ನಾವು ತಿರುಗಾಡ್ಲಿಕ್ಕೆ ಸರ್ಕಾರದಲ್ಲಿ ಮಂತ್ರಿಗಳು, MLAಗಳು ಮತ್ತೆ ಅಧಿಕಾರಿ ವರ್ಗದವರು ಬಳಸ್ತಕ್ಕಂಥ AC room ಆಗ್ಲಿ ಕಾರ್ ಆಗ್ಲಿ ಕೇಳಕ್ ಬಂದಿಲ್ಲ. ಕೇವಲ ತಮ್ಮ ಹೊಟ್ಟೆಗೆ ಬಟ್ಟೆ, ಅನ್ನ, ಕುಟುಂಬದಲ್ಲಿ ಜವಾಬ್ದಾರಿಯಲ್ಲಿ ಇರ್ತಕ್ಕಂಥವ್ರನ್ನ ಜೀವನವನ್ನು ನಿರ್ವಹಣೆಗೋಸ್ಕರವಾಗಿ ಬಂದು ಕನಿಷ್ಠ ವೇತನವನ್ನು ಕೇಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸರ್ಕಾರ ಜಿಲ್ಲಾಡಳಿತ ನಿಜಕ್ಕೂ ಬದುಕಿದ್ರೆ, ಇನ್ನೂ ಕೂಡ ಮಂತ್ರಿಗಳು ಈ ರಾಜ್ಯದಲ್ಲಿ ಜೀವಂತವಾಗಿ ಸರ್ಕಾರ ಇದ್ರೆ ಮೊದಲು ಈ ಅಂಗವಿಕಲರ ಸಮಸ್ಯೆಗಳ ಬಗ್ಗೆ ಸ್ಪಂದನೆ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ರಾಜ್ಯಾದ್ಯಂತ ರೈತ ಸಂಘಟನೆಗಳು ಇವ್ರ ಜೊತೆಗೂಡಿ ಉಗ್ರ ಚಳುವಳಿಯನ್ನು ರೂಪಿಸಬೇಕಾಗ್ತದೆ. ಆ ಚಳುವಳಿ ಆಗ್ತಕ್ಕಂಥ ಎಲ್ಲ ಅನಾಹುತಕ್ಕೂ ಸರ್ಕಾರ ಮತ್ತು ಆಡಳಿತ ಮಾಡ್ತಕ್ಕಂಥ ವರ್ಗ ಹೊರೆಯಾಗ್ತದೆ ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
Audio Jungle.